ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. aadilakshmi purana ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಆದಿ ಅವರು ಲಕ್ಷ್ಮಿ ಅವ್ರಿಗೆ ನನ್ನ ಜೀವನದಿಂದ, ನಮ್ಮ ಮನೆಯಿಂದ ಮೊದಲು ನೀನು ಹೊರಟೋಗು ಅಂತ ಹೇಳ್ಬಿಡ್ತಾರೆ. ಆ ನೋವಲ್ಲಿ ತುಂಬಾ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕೊಂಡು ಲಕ್ಷ್ಮಿ ಅವರು ಕೆಳಗಡೆ ಬಂದ್ಬಿಡ್ತಾರೆ. ಆಗ ಅವ್ರಿಗೆ ನೀರು ಕುಡಿಯೋ ಥರ ಆಗಿರುತ್ತೆ. ಆದರೂ ಕೂಡ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಡೈನಿಂಗ್ ಹಾಲ್ ಹತ್ರ ಬರ್ತಾರೆ. ಆದ್ರೆ ಅಲ್ಲಿ ನೀರು ಕೂಡ ಇರೋದಿಲ್ಲ. ಅಷ್ಟರಲ್ಲಿ ದೇವಕಿ ಅವರು ಒಂದು ಗ್ಲಾಸ್ನ ನೀರು ತೊಗೊಂಬಂದ್ಬಿಟ್ಟು ಲಕ್ಷ್ಮಿ ಅವ್ರಿಗೆ ಕೊಡ್ತಾರೆ. ಕುಡಿ, ಹಾಗೆ ಇರಲಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ನೀರು ಕೂಡ ಕುಡಿತಾರೆ. ಹಸ್ವಾಗ್ತಾ ಇದೆಯಾ ನಿನಗೆ ಅಂತ ಹೇಳ್ತಾರೆ. ಹ್ಞೂ ಅಂತ ಹೇಳಿ ಮತ್ತೆ ಇಲ್ಲ ಅಂತ ಹೇಳ್ತಾರೆ. ಭಯ ಪಟ್ಕೋಬೇಡ, ಬೆಳಗ್ಗೆಯಿಂದ ಶಾಸ್ತ್ರ ಅಂತ ಎಲ್ಲ ಏನೋ ನಿನಗೆ ಊಟನ ತಿನ್ನೋದಕ್ಕೆ ಕೊಟ್ಟಿರೋದಿಲ್ಲ, ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅಮ್ಮೂ ಕೂಡ ಅವತ್ತು ಹಾಗೆ ಮಾಡಿದ್ರು, ಕೂತ್ಕೊ ನೀನು ಊಟ ಮಾಡು ಅಂತ ಹೇಳ್ಬಿಟ್ಟು ಊಟ ಹಾಕೊಂಬಂದು ಲಕ್ಷ್ಮಿಗೆ ಕೊಡ್ತಾರೆ. ಆಗ ಲಕ್ಷ್ಮಿ ಅವರು ಸರಿ ಅಂತ ಊಟ ಮಾಡ್ತಾರೆ. ದೇವಕಿ ಅವರು ಲಕ್ಷ್ಮಿ ನೀನು ಊಟ ಮಾಡಿ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಲಕ್ಷ್ಮಿ ಕೂಡ ಊಟ ಮಾಡಿ ದೇವಕಿ ಜೊತೆ ಹೋಗ್ತಾರೆ. ಆಗ ದೇವಕಿ ಅವರು ನೋಡು ಲಕ್ಷ್ಮಿ, ನನಗೆ ನಾಜೂಕಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಇರೋದನ್ನ ಇದ್ದಾಗೆ ಹೇಳಿ ಅಭ್ಯಾಸ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡು ಲಕ್ಷ್ಮಿ, ಈ ಮದುವೆ ಹೇಗೆಲ್ಲ ಆಯಿತು ಅಂತ ನನಗೆ ಚೆನ್ನ ನಿನಗೆ ಚೆನ್ನಾಗೇ ಗೊತ್ತಿದೆ. ಅಷ್ಟಕ್ಕೂ ನೀನು ಸೂಕ್ಷ್ಮವಾದ ಹುಡುಗಿ, ಏನೇ ಹೇಳಿದ್ರು ಕೂಡ ನಿನಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ ಲಕ್ಷ್ಮಿ, ಈ ಮದುವೆ ಆಗಿರ್ಬೇಕಾದ್ರೆ ಯಾಕಾಯಿತು ಏನಾಯಿತು ಎಲ್ಲನೂ ಕೂಡ ಎಲ್ಲರಿಗೂ ಗೊತ್ತಿದೆ. ಅಷ್ಟೇ ಅಲ್ಲದೆ ನೀನು ಈ ಮದುವೆಗೆ ಯಾಕೆ ಸುಮ್ಮನೆ ಇದ್ದು ಒಪ್ಕೊಂಡೆ ಅಂತ ನಾನೇನು ಕೇಳಲ್ಲ. ಆದರೆ ನೀನು ಯಾವ ವಿಷಯದಲ್ಲಾದರೂ ಕೂಡ ಜೋರಾಗಿ ಮಾತಾಡೋ ಅಂಥ ಹುಡುಗಿ, ಈಗಿರಬೇಕಾದ್ರೆ ಈ ವಿಷಯದಲ್ಲಿ ಯಾಕೆ ಸುಮ್ಮನೆ ಆದೆ? ನೀನಾದರೂ ಅಟ್ಲೀಸ್ಟ್ ಈ ಮದುವೆ ಬೇಡ ಅಂತ ಹೇಳ್ಬೋದಿತ್ತಲ್ವಾ? ಇರಲಿ ಬಿಡು, ಆಗೋದೆಲ್ಲ ಆಯಿತು, ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ನೀನು ಅಂತ ಅಂದರೆ ಆದಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ನೀವಿಬ್ಬರು ಯಾವುದೇ ಕಾರಣಕ್ಕೂ ಮುಂದೆ ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇಬ್ಬರು ಕೂಡ ಒಟ್ಟಿಗೆ ಜೀವನ ಮಾಡೋದಕ್ಕಾಗೋದಿಲ್ಲ. ಹಳೆ ಕಾಲದವ್ರ ಥರ ನೀನೇ ನಮ್ಮ ಮನೆ ಮಹಾಲಕ್ಷ್ಮಿ ಅಂತ ನಾವು ಕೂಡ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ನೀನು ಅಂದರೆ ಯಾರಿಗೂ ಕೂಡ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ. ಹೀಗಿರ್ಬೇಕಾದ್ರೆ ನಿನ್ನ ಈ ಮನೆಯಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ನೆಮ್ಮದಿಯಾಗಿರೋಕ್ಕಾಗಲ್ಲ. ಅದಕ್ಕೆ ನೀನೇ ಅರ್ಥ ಮಾಡಿಕೊಂಡು ಈ ಮನೆ ಬಿಟ್ಟು ಹೋಗ್ಬಿಡು. ನೀನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತೀಯ ಅಂತ ಅಂದ್ಕೊಂಡಿದ್ದೀನಿ, ದುಡುಕು ಸ್ವಭಾವದಳಲ್ಲ ಅಂತ ಅಂದ್ಕೊಳ್ತಿದ್ದೀನಿ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಾವೆಲ್ಲರೂ ಮತ್ತು ಮನೆಯವರೆಲ್ಲರೂ ಕೂಡ ನಿನ್ನ ದ್ವೇಷ ಮಾಡಿ ಮನೆಯಿಂದ ಹೊರಗಡೆ ಹಾಕೋದಿಕ್ಕೂ ಮುಂಚೆನೆ ನೀನೇನೆ ನಿನ್ನ ಗೌರವನ ಕಳ್ಕೊಳ್ದೆ ಮನೆ ಬಿಟ್ಟು ಹೋಗ್ಬಿಡು. ಆಗ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿರ್ತೀವಿ. ನೀನು ಇದ್ದಷ್ಟು ದಿನ ಆದಿ ಕೂಡ ತುಂಬಾ ಇರಿಟೇಟ್ ಆಗ್ತಾನೆ, ಅವನು ಒದ್ದಾಡೋದನ್ನು ಕೂಡ ನಮ್ಮಿಂದ ನೋಡೋದಿಕ್ಕಾಗೋದಿಲ್ಲ. ಮನೆಯವರು ಕೂಡ ತುಂಬಾ ಬೇಜಾರಾಗ್ತಾರೆ. ನಾವು ನಿನ್ನ ಮದುವೆನ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಹಳ್ಳಿನಲ್ಲೇ ಉಳ್ಕೊಂಡಿದ್ದು, ಆದರೆ ನೀನೇ ನಮ್ಮ ಮನೆಗೆ ಸೊಸೆಯಾಗಿ ಬರೋ ಥರ ಆಯಿತು. ಆದರೆ ನಿನ್ನಿಂದ ನಮ್ಮ ಮನೆ ನೆಮ್ಮದಿ ಹಾಳಾಗಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀನು ಈ ಮನೆನ ಬಿಟ್ಟು ನಿಮ್ಮ ಅಪ್ಪ ಮನೆಗೆ ಹೋಗ್ಬಿಡು. ಒಂದು ನಾಲ್ಕು ದಿನ ಬೈತಾರೆ, ಆಮೇಲೆ ಸುಮ್ಮನಾಗ್ಬಿಡ್ತಾರೆ. ನೀನು ಓದು, ಎಜುಕೇಷನ್ ಅಂತ ಅಂದ್ಕೊಂಡು ಪಿ ಜಿನ ನೋಡ್ಕೋ, ಅವಾಗ ಎಲ್ಲನೂ ಕೂಡ ಸರಿ ಹೋಗುತ್ತೆ, ಎಲ್ಲರೂ ಕೂಡ ಮರ್ತೋಗ್ಬಿಡ್ತಾರೆ. ಹೇಳೋದನ್ನ ಹೇಳಿದ್ದೀನಿ, ಇದನ್ನ ನೀನೇ ಅರ್ಥ ಮಾಡ್ಕೊಂಡು ಹೋಗೋದು ಕಲ್ಕ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ.
ಆಗ ಲಕ್ಷ್ಮಿ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಅವ್ರು ಹೇಳೋದು ಕರೆಕ್ಟಾಗೇ ಇದೆ, ನನ್ನಿಂದ ಈ ಮನೆಯವ್ರ ನೆಮ್ಮದಿ ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು. ಆದರೆ ನಾನು ಇವಾಗ ಎಲ್ಲಿಗೆ ಹೋಗ್ಲಿ, ನಾನು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ಲಾ, ಏನು ಮಾಡಲಿ ಅಂತ ಯೋಚನೆ ಮಾಡಿಕೊಂಡು ನಳಿನಿ ಅವ್ರು ಹೇಳಿದ ಮಾತುಗಳನ್ನು ನೆನಪು ಮಾಡ್ಕೊಳ್ತಾರೆ. ಅವಳು ನನ್ನ ಮಗಳಲ್ಲ, ನಾನು ಅವಳ ತಾಯಿ ಅಲ್ಲ ಅಂತ ಹೇಳ್ಬಿಡ್ಬೇಕಿತ್ತು ಅಂತ ಹೇಳಿದ ಮಾತುಗಳೇ ಅವಾಗವಾಗ ನೆನಪಾಗ್ತಾನೆ ಇರುತ್ತೆ. ಆಗ ಲಕ್ಷ್ಮಿ ಅವರು, ಅಲ್ಲ ನಾನು ಆ ಮನೆ ಮಗಳೇ ಅಲ್ಲ ಅಂದಮೇಲೆ ನಾನು ಹೇಗೆ ಆ ಮನೆಗೆ ಹೋಗ್ಲಿ, ಅಪ್ಪಂಗೆ ಭಾರ ಹಾಕಾಗಲ್ಲ, ಅದಕ್ಕೋಸ್ಕರ ದೇವ್ರೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ನೀನೇ ನನಗೆ ದಾರಿ ತೋರಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ನಂತರ ತನ್ನ ಅತ್ತಿಗೆನೂ ಕೂಡ ನೆನಪು ಮಾಡ್ಕೊಳ್ತಾರೆ. ಅತ್ತಿಗೆ ಅವತ್ತು ಎರಡು ದಿನಕ್ಕೆ ಕಷ್ಟ ಆಗ್ತಿದೆ ಅಂತ ವಿಷಯ ಕುಡಿಯೋಕೆ ಹೋಗಿದ್ರು, ಆದರೆ ನನಗೆ ಇವಾಗ ಅರ್ಥ ಆಗ್ತಿದೆ ಯಾಕೆ ಅತ್ತಿಗೆ ಆ ರೀತಿ ಆಡಿದ್ರು ಅಂತ, ನನಗೂ ಕೂಡ ತುಂಬಾ ಕಷ್ಟ ಆಗ್ತಿದೆ ಅಂತ ತುಂಬಾ ಕಣ್ಣೀರು ಹಾಕ್ಬಿಡ್ತಾರೆ. ಆಗ ಲಕ್ಷ್ಮಿ ಅವರು ನಾನು ಮನೆ ಬಿಟ್ಟು ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಈ ಕಡೆ ಸಂಜೀವ ಮತ್ತು ಅಮೃತ ಇಬ್ಬರು ಕೂಡ ಬೇಜಾರು ಮಾಡ್ಕೊಂಡಿರ್ತಾರೆ. ಆಗ ಅಮೃತ ಅವರು, ನೀವು ನನಗೆ ಇಷ್ಟ ಇಲ್ಲ, ದೊಡ್ಡವರು ಒತ್ತಾಯಕ್ಕೆ ಮದುವೆ ಆಗಿದ್ದು ಅಂತ ಹೇಳ್ಬಿಡ್ತಾರೆ. ಆಗ ಸಂಜೀವಂಗೆ ಅಮೃತ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಆ ವಿಷಯಕ್ಕೆ ಸಂಜೀವ ಅವರು ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಲಕ್ಷ್ಮಿ ಅವರು ದೇವ್ರ ಮನೆ ಮುಂದೆ ನಿಂತ್ಕೊಂಡು, ದೇವ್ರೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನೀನೇ ನನಗೆ ದಾರಿ ತೋರಿಸ್ಬೇಕಣಪ್ಪ, ನಾನು ಈ ಮನೆಯಲ್ಲಿದ್ದು ಎಲ್ರಿಗೂ ಕೂಡ ಕಷ್ಟ ಕೊಡೋದಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ಹೋಗ್ತಿದ್ದೀನಿ, ನೀನೇ ಕಾಪಾಡು ಅಂತ ಹೇಳಿ ಬೇಡ್ಕೊಂಡು ಲಕ್ಷ್ಮಿ ಅವರು ಮನೆ ಬಿಟ್ಟು ಹೊರಟ್ಬಿಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಆದಿ ಅವರು ಎದ್ಬಿಡ್ತಾರೆ. ಪಕ್ಕದಲ್ಲಿ ಲಕ್ಷ್ಮಿ ಇಲ್ವಲ್ಲ ಅಂತ ನೋಡ್ತಾ ಇರ್ತಾರೆ. ಲಕ್ಷ್ಮಿ ಲಕ್ಷ್ಮಿ ಅಂತ ಕೂಗ್ತಾರೆ. ಆಗ ಲಕ್ಷ್ಮಿ ಅವ್ರ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬರದೇ ಇರೋದ್ರಿಂದ ನಾನು ರಾತ್ರಿ ಅಷ್ಟೆಲ್ಲ ಬೈದಿದ್ದೀನಿ ಅಂದಮೇಲೆ ಅವಳು ಮನೆ ಬಿಟ್ಟು ಹೋಗೇ ಇರ್ತಾಳೆ. ವಾವ್, ನಾನು ಅಂದ್ಕೊಂಡಂಗೆ ಆಯಿತು ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಖುಷಿಯಿಂದ ಎದ್ದು ಜೋಶಾಗಿ ಸ್ನಾನ ಮಾಡಿಕೊಂಡು ಕಾಲೇಜ್ಗೆ ರೆಡಿಯಾಗಿ ಕೆಳಗಡೆ ಬಂದ್ಬಿಡ್ತಾರೆ. ಆಗ ದೇವಕಿ ಅವರು ಏನೋ ಹುಡುಕ್ತಾ ಇದೆಯಲ್ಲ ಆದಿ, ಏನು ಅಂತ ಕೇಳ್ತಾರೆ. ಅದು ಏನಿಲ್ಲ ಅತ್ತೆ, ನಮ್ಮ ಮನೆಗೆ ಒಂದು ಪಿಶಾಚಿ ಬಂದಿತ್ತಲ್ಲ, ಅವಳು ಹೊರಟೋಗ್ಬಿಟ್ಲಾ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏ ಆದಿ, ಪಿಶಾಚಿ ಪೀಡೆ ಅಂತೆಲ್ಲ ಮಾತಾಡಬೇಡ ನೀನು, ಅವಳು ಸೆನ್ಸಿಬಲ್ ಗರ್ಲು, ನಾನು ರಾತ್ರಿ ಅವಳ ಜೊತೆ ಮಾತಾಡಿದ್ದೀನಿ, ಹೋಗು ಅಂತ ಹೇಳಿದ್ದೆ, ಮೋಸ್ಟ್ಲಿ ಹೋಗಿರ್ಬೋದು ಅಂತ ಹೇಳ್ತಾರೆ. ಆಗ ಆದಿಯವರು ಹಬ್ಬ ಇವಾಗ ಸಮಾಧಾನ ಆಯಿತು ಅಂತ ಹೇಳ್ತಾರೆ. ಆಗ ಆದಿಯವ್ರ ಚಿಕ್ಕಮ್ಮನೂ ಕೂಡ ಈ ಮಾತನ್ನ ಕೇಳಿಸ್ಕೊಂಡ್ಬಿಡ್ತಾರೆ. ಏನು ಆದಿ, ಏನು ಸಮಾಧಾನ ಆಯಿತು ಅಂತ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಅದು ಚಿಕ್ಕಮ್ಮ ಏನಿಲ್ಲ, ಭಾಳ ದಿನ ಆದಮೇಲೆ ನಮ್ಮನೆಯಲ್ಲಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದೆ, ಇವಾಗ ತಲೆನೋವೆಲ್ಲ ಹೋಗ್ಬಿಟ್ಟು ಆರಾಮಾಗ್ಬಿಡ್ತು, ಅದಕ್ಕೋಸ್ಕರ ಆ ರೀತಿ ಹೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಅದು ಸರಿ, ನಿನ್ನ ಹೆಂಡತಿ ಎಲ್ಲಿ ಅಂತ ಕೇಳ್ತಾರೆ. ಆಗ ಆದಿಯವರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಮನೆಯವರೆಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಆಗ ಆದಿಯವ್ರ ಅಜ್ಜಿನೂ ಕೂಡ ಕೇಳ್ತಾರೆ. ಆಗ ದೇವಕಿ ಅವರು, ಅಮ್ಮ ಮೊದಲೇ ಆ ವ್ಯಕ್ತಿ ಕಾಣಿಸ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ಯಾ, ಇದಕ್ಕೆ ಈ ವಿಷಯಕ್ಕೂ ಕೂಡ ನೀನು ಟೆನ್ಷನ್ ಮಾಡ್ಕೋಬೇಡ, ಅವಳಿಲ್ಲ ಅಂತಂದ್ರೆ ಅವ್ರ ಅಪ್ಪನ ಮನೆಗೆ ಹೋಗಿರ್ತಾಳೆ, ಅದಕ್ಕೆ ಯಾಕಮ್ಮ ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ, ಅವ್ರ ತಂದೆ ಮನೆಗೆ ಹೋಗಿದ್ದಾಳ, ಆದಿ ಮೊದಲು ಫೋನ್ ಮಾಡು ಅಂತ ಹೇಳ್ತಾರೆ. ಆಗ ಅಂಜು ಇದ್ದವಳು ಅವಳ ಹತ್ರ ಫೋನ್ ಕೂಡ ಎಲ್ಲಿದೆ ಅಂತ ಮಾತಾಡ್ತಿರ್ತಾರೆ. ಅಯ್ಯೋ ಎಲ್ಲೋ ಎಲ್ಲೋ ಏನೋ ಅಂತ ಟೆನ್ಷನ್ ಮಾಡ್ಕೊಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ದೇವಕಿ ಅವರು, ಅಮ್ಮ ನೀನು ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಅವಳು ಅವ್ರ ತಂದೆ ಮನೆಗೆ ಹೋಗಿರ್ತಾಳೆ, ಅಟ್ಲೀಸ್ಟ್ ಹೋಗಿ ರೀಚ್ ಆದಮೇಲೆ ಅವಳೇ ಫೋನ್ ಮಾಡ್ತಾಳೆ, ಟ್ರಾವೆಲ್ ಮಾಡೋದಕ್ಕೂ ಕೂಡ ಸಮಯ ಬೇಕಲ್ವೇನಮ್ಮ, ನೀನು ಆರಾಮಾಗಿರು ಅಂತ ಹೇಳ್ತಾರೆ. ಆಗ ಆದಿ ಅವ್ರ ಅಮ್ಮಂಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಆದಿ ಬಾರೋ, ನೀನು ತಿಂಡಿ ತಿನ್ನೋ, ಎಲ್ಲರೂ ಬನ್ನಿ ಕೂತ್ಕೊಳ್ಳಿ, ತಿಂಡಿ ಬಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಆದಿ ಅವರು, ಅಮ್ಮ ಇದು ಕಾಲೇಜ್ ಫಸ್ಟ್ ಡೇ, ನಾನು ಬ್ರೇಕ್ಫಾಸ್ಟ್ನ ಫ್ರೆಂಡ್ಸ್ ಜೊತೆ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಆದಿ ಅವರು ಹೊರಟ್ಬಿಡ್ತಾರೆ.
ಈ ಕಡೆ ಸಂಜೀವ್ ಅವರು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿರ್ತಾರೆ. ಆಗ ಫೋನ್ ತೊಗೊಂಡು ಹೋಗೋದಕ್ಕೆ ಅಂತ ಬಂದರೆ ಆಗ ಅಮೃತ ಅವ್ರ ಫೋನಲ್ಲಿ ಕೂಡ ಬ್ಯಾಲೆನ್ಸ್ ಖಾಲಿಯಾಗಿರುತ್ತೆ. ನಿಮ್ಮ ಒಂದು ನಿಮಿಷ ಫೋನ್ ಕೊಡ್ತೀರಾ ನಿಮ್ಮದು, ನಂದು ಫೋನಲ್ಲಿ ಬ್ಯಾಲೆನ್ಸ್ ಖಾಲಿಯಾಗಿದೆ ಅಂತ ಕೇಳ್ತಾರೆ. ಆಗ ಸಂಜೀವ್ ಅವರು ಸರಿ ತಗೊಳ್ಳಿ ಅದಕ್ಕೇನಂತೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆಗ ಫೋನನ್ನು ಓಪನ್ ಮಾಡಿ ನೋಡಿದ್ರೆ ವಾಲ್ಪೇಪರಲ್ಲಿ ಅಮೃತ ಅವ್ರ ಫೋಟೋನೇ ಇರುತ್ತೆ. ಆಗ ಅಮೃತ ಅವರು ಫೋಟೋನ ನೋಡ್ಬಿಟ್ಟು ಒಂದು ಕ್ಷಣ ಏನು ಮಾತಾಡದೆ ಮೌನ ಆಗ್ಬಿಡ್ತಾರೆ. ಆಗ ಸಂಜೀವ್ ಅವರು ಕೂಡ ಬೇಜಾರಾಗ್ತಾರೆ. ಆಗ ಅಮೃತ ಅವರು ನಾನು ಇಷ್ಟ ಇಲ್ಲ ಅಂದರೂ ಕೂಡ ಮೊಬೈಲಲ್ಲಿ ನನ್ನ ವಾಲ್ಪೇಪರ್ನೇ ಹಾಕ್ಕೊಂಡಿದ್ದಾರಲ್ವ ಅಂತ ನೋಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಆದಿ ಅವರು ಕಾಲೇಜ್ಗೆ ಬರ್ತಾರೆ. ಆಗ ಫ್ರೆಂಡ್ಸ್ ಎಲ್ಲ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆಗ ಶಮಿ ಇದ್ದವಳು ಏ ಆದಿ is back ಅಂತ ಹೇಳ್ಬಿಟ್ಟು ಖುಷಿ ಪಟ್ಕೊಂಡು ಆದಿ ಎಲ್ಲರೂ ಸೆಲ್ಫಿ ತಗೊಳ್ಳೋಣವಾ ಅಂತ ಹೇಳಿ ಫೋಟೋನ ತಗೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಸೆಲ್ಫಿ ತಗೋಬೇಕಾದ್ರೆ ಸೆಲ್ಫಿನಲ್ಲಿ ಲಕ್ಷ್ಮಿ ಕೂಡ ಕಾಣಿಸ್ಕೊಂಡ್ಬಿಡ್ತಾರೆ. ಆಗ ಆದಿಗೆ ಫುಲ್ ಶಾಕ್ ಆಗುತ್ತೆ. ಅಲ್ಲ ಲಕ್ಷ್ಮಿ ಏನಾದರೂ ಬಂದ್ಬಿಟ್ಲಾ ಅಂತ ತಿರುಗಿ ನೋಡ್ತಾರೆ. ಆದರೆ ಲಕ್ಷ್ಮಿ ಅವರು ಕಾಣಿಸ್ತಾ ಇರೋದಿಲ್ಲ. ಏನಾಯಿತು ಅಂತ ಕೇಳ್ತಾರೆ. ಅದು ಲಕ್ಷ್ಮಿ, ಓ ಲಕ್ಷ್ಮಿ ಕಾಣಿಸ್ಕೊಂಡ್ಲಾ, ಇರ್ಲಿ ಬಾ ಆದಿ, ಏನಿರಲ್ಲ ಆ ಥರ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ನಂತರ ಲಕ್ಷ್ಮಿ ಅವರು ಫೀಲ್ಡಲ್ಲೇ ನಿಂತ್ಕೊಂಡು ಬುಕ್ಕನ್ನು ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಮತ್ತೆ ಹಾದಿಗೆ ಲಕ್ಷ್ಮಿ ಕಾಣಿಸ್ಕೊಂಡ್ಬಿಡ್ತಾಳೆ. ಆಗ ಅಯ್ಯೋ ಶಮಿ ಲಕ್ಷ್ಮಿ ಕಾಣಿಸ್ಕೊಂಡು ಅಂತ ಹೇಳ್ಬಿಟ್ಟು ಮತ್ತೆ ಬಂದು ನೋಡೋದಕ್ಕೆ ಅಂತ ಬರ್ತಾರೆ. ಅಯ್ಯೋ ಹಾದಿ ಮತ್ತೆ ಲಕ್ಷ್ಮಿ ಕಾಣಿಸ್ಕೊಂಡ್ಲು ಅಂತನಾ, ಇಲ್ಲ ಬಾ ಹಾದಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ನಂತರ ಹಾದಿ ಅವರು ಕ್ಲಾಸ್ ರೂಮ್ಗೆ ಹೋಗೋದಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಸರ್ ಕೂಡ ಇರ್ತಾರೆ. ಆಗ ಲಕ್ಷ್ಮಿ ಕೂಡ ಅದೇ ಸಮಯಕ್ಕೆ ಮೇ I come in sir ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾರೆ. ಆಗ ಲಕ್ಷ್ಮಿನ ನೋಡ್ಬಿಟ್ಟು ಆದಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಅಲ್ಲ ಅವಳದು ಅಡ್ಮಿಷನ್ ಎಲ್ಲ ಕ್ಯಾನ್ಸಲ್ ಆಗಿದೆ ಅಲ್ವಾ, ಹೀಗಿರ್ಬೇಕಾದ್ರೆ ಹೇಗೆ ಬರ್ತಾಳೆ ಅಂತ ಹೇಳ್ಬಿಟ್ಟು ಶಮಿ ಹೇಳ್ತಾರೆ. ಆಗ ಲೆಕ್ಚರರ್ ಇದ್ದವರು ಕೂಡ ಹೌದಮ್ಮ ನೀನು ಅಡ್ಮಿಷನ್ ಆಗದೆ I D card ಇಲ್ಲದೆ ಕ್ಯಾಂಪಸ್ ಒಳಗಡೆ ಹೇಗೆ ಬಂದೆ ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಧರ್ಮರಾಜ್ ಅವರು ಕೂಡ ಎಂಟ್ರಿ ಕೊಟ್ಬಿಡ್ತಾರೆ. ಅಡ್ಮಿಷನ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ಯಾರು ಇರ್ಬೋದು ಈ ರೀತಿ ಹೇಳ್ತಾ ಇರೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಧರ್ಮರಾಜ್ ಅವರು ಒಳಗಡೆ ಬಂದ್ಬಿಟ್ಟು ಲಕ್ಷ್ಮಿದು ಅಡ್ಮಿಷನ್ ಆಗಿದೆ ಅಂತ ಮತ್ತೆ ಹೇಳ್ತಾರೆ. ಆಗ ಧರ್ಮರಾಜ್ ಅವ್ರನ್ನ ನೋಡ್ಬಿಟ್ಟು ಆದಿ ಅವರು ಫುಲ್ ಶಾಕ್ ಆಗ್ಬಿಡ್ತಾರೆ. ಮನೆ ಬಿಟ್ಟು ಹೋದ್ಮೇಲೆ ಲಕ್ಷ್ಮಿ ಅವರು ಮಾಸ್ ಆಗಿ ಕಾಲೇಜ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಾಲೇಜ್ಗೆ ಎಂಟ್ರಿ ಕೊಟ್ಟಿದ್ದಕ್ಕೆ ಆದಿ ಅವರಂತೂ ಫುಲ್ ಶಾಕಲ್ಲಿರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.